ಒಮ್ಮೆ ವಿಷಾನ ಕೊಡ್ತಾನ ಅವ. ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ವಿಷ ಕೊಟ್ಟೆ ಭಾವ ಅನ್ನಬಾರದು. ಆ ವಿಷ ಕುಡಿದ್ರು ಸಹಿತ ಆರೋಗ್ಯ ಬಾಯಿಗೆ ಕಹಿ ಆಗೋಲ್ದಕ್ಕ. ಅದರಕ್ಕೆ ಕಹಿ ಆದದ್ದು ಉದರಕ್ಕೆ ಸಿಹಿ, ಉದರಕ್ಕೆ ಸಿಹಿ ಆದದ್ದು ಅದರಕ್ಕೆ ಕಹಿ. ಇರ್ಲಿ, ಆ ಭಕ್ತಿ ಇರಬೇಕಾಗಿತ್ತು. ಇನ್ನೇನು ಮಾಡ್ಲಿ ದೇವ್ರ ಅಂದ್ರು, ಇಟ್ಕೊಂಡು ಕುಂಡ್ರಾಕು ಆಗುವಲ್ಲ. ಆ ಹುಡುಗನ ಏನ್ ಮಾಡ್ಬೇಕಂದಾಕಿ ನಾವು ಹೋಗಿ ಹೊಳೆ ಆಗ್ಬಿಟ್ಲು. ನೋಡ್ಯವ, ದೇವರು ಕೊಟ್ಟ ವರ ಮಗು, ಹೊಟ್ಟಿಲಿ ಹುಟ್ಟಿದ ಮಗು ನದಿ ಒಳಗೆ ಬಿಡಬೇಕಾದ್ರೆ ಎಷ್ಟು ತಾಪ ಆಕತಿ, ಅದರ ಅನುಭವ ಇದ್ದವ್ರಿಗೆ ಗೊತ್ತು. ಸಕ್ಕರೆ ಸಿಹಿಯನ್ನ ಸವಿದಾತನೇ ಬಲ್ಲ, ಅದು ಬಾಯಿಲಿ ಯಾಕೆ ಬರಂಗಿಲ್ಲ. ಬೆಲ್ಲ ಹೆಂಗಿತ್ತು ಸಿಹಿನ, ಸಕ್ಕರೆ ಹೆಂಗಿತ್ತು ಸಿಹಿನ, ಮುದ್ದಿ ಸಕ್ಕರೆ ಸಿಹಿನ, ಕರೆ ಅದರ ರುಚಿ ಬ್ಯಾರೆ ಬೇರೆನ ಐತಿ. ಹಂಗ ಅಷ್ಟು ತಾಪ ಆಗಕತ್ತಿ. ಎದಕ್ಕಿದೆಲ್ಲ? ಗುರುವಿನ ಸಂಶಯ ಮಾಡಿ ಒಂದು ಚೆಕ್ ಮಾಡಿದಕ್ಕಿದೆಲ್ಲ ಹಣೆ ಬರ. ಯಪ್ಪ, ನಾ ಯಾಕಾರ ಚೆಕ್ ಮಾಡಕ್ ಹೋಗಿದ್ನೋ, ಅಲ್ಲಿ ಹೊಳ್ಯಾಗ ಬಿಟ್ಟಣಿ, ಏನು ಮೊಸಳು ತಿಂತೋ, ಏನು ಮೀನು ತಿಂತೋ, ಏನು ಎಲ್ಲಾರ ಹೊಳೆ ಡೊಗರ್ಯಾಗ ಸಿಕ್ಕೋತೋ, ಏನು ಮುಳ್ಳ ಕಂಟ್ಯಾಗ ಸಿಕ್ಕೋತೋ, ಏನು ಯಾರ ತಗೊಂಡು ಜಾಪಾನ ಮಾಡಾಕತ್ತೋ, ಯಪ್ಪ ನಾ ಹೆಂಗ ತಡ್ಕೋಲು ಅಂತಿದ್ದ. ಯಾರ ಮುಂದೆ ಹೇಳುವಂಗಿಲ್ಲ. ಕೊನೆಗೆ ಗೊತ್ತಾಯ್ತಾಕಿಗೆ ಸುದ್ದಿ ಬಂತು, ಒಬ್ಬ ಅಂಬಿಗ, ಒಬ್ಬ ಬೆಸ್ತರ ಅರಸ ಅಥವಾ ಬೆಸ್ತರವ ಅವನು ಜೋಪಾನ ಮಾಡಾಕತ್ತ ಅನ್ನೋದು ಗೊತ್ತಾತು. ಗೊತ್ತಾತು. ಟೈಮ್ ಇಲ್ದಾರಕ್ಕ ಹಂಗ ಶಾರ್ಟ್ಕಟ್ನಾಗ ಹೇಳ್ತಾನೆ. ಗೊತ್ತಾದ ಕೂಡಲೇ ಅವ ಒಂದು ಶಪಥ ಮಾಡ್ತಾನ. ಅಲ್ಲಿ ಮುಂದ ದುರ್ಯೋಧನ ಆಸ್ಥಾನೊಳಗೆ ಹೋಗ್ತಾನ, ದುರ್ಯೋಧನ ಜೊತೆ ಇರ್ತಾನ. ಆ ದುರ್ಯೋಧನ ಶಾರ್ಟ್ಕಟ್ನಾಗ ಹೊಂಟೆ, ನಂಗೆ ಹೇಳಕ್ ಬರವಲ್ದು. ಅವ ದುರ್ಯೋಧನ ಇದ್ದವ ಅವಾಗ ಅರ್ಧ ರಾಜ ಹಚ್ತಾನ. ಅಂಗ ರಾಜ ಹಾಕಾನ ದುರ್ಯೋಧನ. ಸಾರಿ, ದುರ್ಯೋಧನ ಇದ್ದವ ಕರ್ಣನಿಗೆ ಅರ್ಧ ರಾಜ ಹಚ್ಚಿದ ಕೂಡಲೇ ಅರ್ಧ ಅಂಗ ರಾಜ ಇವ ಕರ್ಣ ಹಾಕಾನ. ಈ ಬಿಡೇಕ, ಈ ಉಪಕಾರಕ್ಕ ಅವ ಏನಂತಂದ್ರೆ, ಪಾಂಡವರ ಶಿರವನ್ನು ಹರಿದು ನನ್ನ ರಾಯ ದುರ್ಯೋಧನನ ಪಾದಕ್ಕೆ ಅರ್ಪಿಸುವೆನೆಂದು ಭರದೊಳು ಎದ್ದೆನೋ ಕೌರವೇಂದ್ರನ ಕೊಂದೆ ನೀನು. ಇದನ್ನ ಯಾಕೆ ಜೋರಾಗಿ ಏನಂದ್ರ, ನನ್ನ ದೇವರುಗಳದಾವ ಇಲ್ಲಿ 10th ಅವ್ರ ನನ್ನ ದೇವರುಗಳು ನೇವಾರಿ ಪಾಯಪ್ಪ. ಕೌರವೇಂದ್ರನ ಕೊಂದೆ ನೀನು, ಒಂದ್ ಕಲ್ಲಿಗೆ ಎರಡು ಉದುರ್ಲ ಅಂತ ನಾ ಇನ್ನು ಹೇಳಕತ್ತೇನೆ. ಕೌರವೇಂದ್ರನ ಇನತನೂ ಜನ ಕೂಡೆ ಮೈದುನ ತನದ ಸರಸವ ನೆಸಗಿ ರಥದೊಳು ಧನು ಜರಿಪ ಬರ ಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ಯಾಕ ಇದನ್ನ ಕೇಳಕ್ಕೆ ಅವನು ಶಪಥ ಮಾಡಿದ ಏನಂದ್ರ, ಆ ದುರ್ಯೋಧನನ ವೈರಿಯಾಗಿರತಕ್ಕಂತ ಪಾಂಡವರನ್ನ, ಪಂಚ ಪಾಂಡವರ ಶಿರವನ್ನು ಹರಿದು ನನ್ನ ರಾಯ ದುರ್ಯೋಧನ ಪಾದಕ್ಕೆ ಅರ್ಪಿಸ್ತನಂತ ಏನು ಪ್ರತಿಜ್ಞೆ ಮಾಡಿದ. ಆ ಕುಂತಿ ತಾಯಿಗೆ ಕೇಳಿದ್ರೆ ಹೆಂಗ ಆಗಬಾರ್ದ್ರಿ?
ಯೋಯಪ್ಪ, ಹಿರಿಯ ಅಣ್ಣ ತಂದೆಯ ಸ್ಥಾನದಲ್ಲಿ ನಿಂತು ಜೋಪಾನ ಮಾಡಬೇಕಾದವ ತನ್ನ ತಮ್ಮಗಳನ್ನ ತನ್ನ ತಮ್ಮಗಳ ಅನ್ನೋದನ್ನು ತಿಳಿಲಾರದೆ ಅವರ ರುಂಡವನ್ನ ಹರಿದ ಅವರ ಪಾದಕ್ಕೆ ಅರ್ಪಿಸ್ತಾನಂತಾನಲ್ಲೋ ಯಪ್ಪ, ಇದನ್ನ ಕೇಳಿ ಹೆಂಗ ತಡ್ಕೋಲೋ ಅಂದ್ರ ಏನಿದೆ? ಅವಾಗ ಏನ್ ಮಾಡೋದು? ಮತ್ತೆ ಗುರುವಿನಂತೆ ಹೋಗ್ಬೇಕಲ್ಲ ಇದು. ಕೃಷ್ಣ ಪರಮಾತ್ಮ, ಏಪಾ ಕೃಷ್ಣ ಪರಮಾತ್ಮ, ಇದು ಯಾರಿಗೂ ಗೊತ್ತಿಲ್ಲೋ, ನನ್ನ ಮಗ ಅದ, ನನ್ನ ಮಗನವ ತನ್ನ ತಮ್ಮಗಳನ್ನ ಶಿರ ಹರದ ಕೌರವ್ರಿಗೆ ಒಪ್ಪಿಸ್ತಾನಂತ ಪಣ ತೊಟ್ಟನಪ್ಪ. ಯಪ್ಪ, ನೀ ಗೌಪ್ಯವಾಗಿ ಹೋಗಿ ರಹಸ್ಯ, ಅವನ ಹುಟ್ಟಿನ ಜನ್ಮ ರಹಸ್ಯವನ್ನ ನೀ ಅವನಿಗೆ ತಿಳಿಸೋ ಕೃಷ್ಣ ಪರಮಾತ್ಮ ಅಂದಾಗ, ಲಲನೆ ಪಡದಿ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು ನಿನ್ನ ಬಳಿ ಯುಧಿಷ್ಠಿರ ದೇವ ಮೂರನೇ ಯಾತ ಕಲಿ ಭೀಮ ಫಲ್ಗುಣನು ನಾಲ್ಕನೆಯ ಲೈದನೆಯಲ್ಲಿ ನಕುಲ ಸಹದೇವರಾದ ಬಳಿಕ ಮಾದ್ರಿಯಲ್ಲೊಂದು ಮಂತ್ರದ ಇಬ್ಬರು ದಿಸಿದರು.
ಇಬ್ಬರು ದಿಸಿದರು.
ಅದ ಪದ್ಯ ದೊಡ್ಡದೈತದ. ಏನೈತಂದ್ರ, ಒಂದು ಸಮಯವನ್ನು ಸಾಧಿಸಿ ಶೂನ್ಯ ಸಮಯದೊಳಗೆ ಕೃಷ್ಣ ಪರಮಾತ್ಮ ಕರ್ಣನ ಕರಿತಾನ. ಕರೆದ ರಥದೊಳಗ ಮಗ್ಗಲ್ದಾಗ ಕುಂಡ್ರಂತಾನ. ನನಗೆ ನಿಮ್ಮಡಿಗಳಲ್ಲಿ ಸಮಸ್ಯೆ ಒಣೆಯ ದೇವ ಮುರಾರಿ ಅಂದ್ವಿ. ಏನಪ್ಪಾ ನೀನು ಸರಿ ಸಮಾನ ನಾ ಕುಂಡ್ರಲೇನ ವಲ್ಲಪ್ಪ ಅಂತಾನ. ಭೇದವಿಲ್ಲಲೇ ಕರ್ಣ ನಿಮ್ಮಳು ಯಾದವರು ನೀ ನಮ್ಮ ಕುಲದವನು ತಮ್ಮ. ಹೆಂಗ ಹೆಂಗ ಅನ್ನೋದು ಕೇಳಲಿ. ಲಲನೆ ಪಡದಿ ಐದು ಮಂತ್ರ. ಲಲನೆ ಅಂದ್ರೆ ಕುಂತಿ ಐದು ಮಂತ್ರ ತಗೊಂಡಳ. ಲಲನೆ ಪಡದಿ ಐದು ಮಂತ್ರಗಳಲ್ಲಿ ಮೊದಲಿಗ ಪ್ರಪ್ರಥಮದೊಳಗ ಮಂತ್ರದಿಂದ ಹುಟ್ಟಿದವ ನೀನಪ್ಪ. ಐದು ಮಂತ್ರಗಳಲ್ಲಿ ಮೊದಲಿಗ ನೀನು ನಿನ್ನಯ ಬಳಿ ಯುಧಿಷ್ಠಿರ ಅಂದ್ರೆ ಧರ್ಮರಾಜ, ನಿನ್ನಯ ಬಳಿ ಯುಧಿಷ್ಠಿರ, ಫಲ್ಗುಣನು ಅರ್ಜುನ, ನಕುಲ ಸಹದೇವರು ಅಂದ್ರ ಅವ್ರು ಬೇರೆ. ಮಾದ್ರಿ ಕುಂತಿ ಒಂದು ಕತಿ ಬರ್ತದೆ. ಇರ್ಲಿ, ಇದನ್ನ ನಾ ಯಾಕೆ ಈ ವಿಷಯವನ್ನು ಹೇಳಿ ಟೈಮ್ ಆಗೈತಿ ಬಿಡ್ತೇನೆ. ಹಾ, ಈ ಬೇಕದಕ್ಕೆ ಗುರು ಇಲ್ಲದ ಮಠ ಅಲ್ಲ ಅಂತ, ಹಿರಿಯರ್ ಇಲ್ಲದ ಮನೆ ಅಲ್ಲ. ಏನ್ ಮಾಡೋದು? ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ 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 ಮಹಾದೇವ. ನೋಡಿ, ಮುಗಿಸ್ತೇನೆ. ಏನಂದ್ರ, ದೇವಿಯ ಪಾರಾಯಣವನ್ನ ನಿಷ್ಠೆಯಿಂದ ಮಾಡಿದ್ರ ಈ ಬುದ್ಧಿ ಭ್ರಮಣ ಆಗುವುದಿಲ್ಲ, ಈ ವಿಚಾರಗಳು ಬರುವುದಿಲ್ಲ. ಇಷ್ಟೇ ಅಲ್ಲ, ನಿಮಗೆ ಕಷ್ಟಗಳು ಬಂದ್ರ ಗಾಳಿ ಪರಿಹರ ಮಾರ್ಗ ಸಿಕ್ಕರೆ ಬಾಳ ಮಳದಿಲ್ಲ.
ಸಿಡಿಲದು ಮೇಲೆ ಹಾಯಲು ತಪ್ಪಿ ಹೋಗುವ ತೆರನ ಮಾಡುವೆನು. ಸೋಲಿಸುವೆ ಮಾಂತ್ರಿಕನ ಧರಣಿಯ ಪಾಲನನ್ನು ಮಾಡುವೆನು. ಪರಬ ಗಾಳಿ ನಿಲ್ಲಿಪೆಯನ್ನ ಭಕ್ತ ಎಂದಳ ದೇವಿ.
ಎಂದಳ ದೇವಿ.
ನೋಡಿ, ನೀವು ದೇವಿಯ ಭಕ್ತರಾದ್ರ, ದೇವಿ ದೃಷ್ಟಿ ನಿಮ್ಮ ಮೇಲೆ ಬಿತ್ತಂದ್ರ ನೀವು ದೊಡ್ಡ ಗಾಳಿ ಪರಿಹಾರ ಮಾಡುವೆ ಅಂದ್ರ, ಗಾಳಿ ಅಂದ್ರ ದೆವ್ ಇದ್ರು ಬಿಡ್ತೈತಂತ. ಮತ್ತ ದೊಡ್ಡ ಸುಂಟ್ರ ಗಾಳಿ ಸಿಕ್ಕರು ಸಹಿತ ಅದನ್ನ ಪರಿಹಾರ ಮಾಡ್ತಾ ಅಂತ. ಬಹಳ ಮಳೆಯಾಗಿ ಸಿಕ್ಕಿದ್ರೆ ಮಳೆ ನಿಲ್ಲಿಸ್ತಾ ಅಂತ. ಸಿಡಿಲದು ಮೇಲೆ ಹಾಯಲು ಶೆಡ್ಲ ಕಡರ ಶೆಡ್ ಬಡಿತಂದ್ರೂ ಅದನ್ನ ತಪ್ಪಿ ಹೋಗುವ ತೆರಣ ಮಾಡುವೆನು. ಸೋಲಿಸುವೆ ಮಂತ್ರಿಕನ ಅಂದ್ರೆ ಯಾವರ ಮಾಟ ಮಂತ್ರಗಾರ ತಂತ್ರಗಾರ ಏನಾರ ಮಾಡ್ತಿದ್ದ ಅವ್ ಮಾಡವನನ್ನ ಸೋಲಿಸ್ತಾನ ದೇವಿ. ಸೋಲಿಸುವೆ ಮಂತ್ರಿಕನ ಧರಣಿ ಪಾಲನನ್ನು ಮಾಡುವೆನು. ಧರಣಿ ಅಂದ್ರೆ ಭೂಮಿ, ಆ ಭೂಮಿಯ ಒಡೆಯನನ್ನಾಗಿ ಮಾಡುವೆನು. ಪರ ಬಲ, ಪರ ಅಂದ್ರೆ ಬೇರೆ, ಬಲ ಅಂದ್ರೆ ಸೈನ್ಯ. ಬೇರೆ ಸೈನ್ಯ ವೈರಿಗಳ ಬಂದಾರಂದ್ರೂ ಸಹಿತ ಆ ದೇವಿ ಕರುಣೆ ಇದ್ದ ಆ ಸೈನ್ಯವನ್ನ ಅಲ್ಲೇ ನಿಲ್ಲಿಸ್ತಾ ಅಂತ ನೋಡ್ಲಿಕ್ಕೆ. ಪರಬಲ ದಾಳಿ ನಿಲ್ಲಿಪೆ ಎನ್ನ ಭಕ್ತರಿ ಎಂದಳಾ ದೇವಿ. ಎಷ್ಟು ಅದ್ಭುತ ಐತಲ್ಲ. ಗಾಳಿ ಪರಿಹಾರ ಮಾಡುವೆ ಸಿಕ್ಕರೆ ಬಹಳ ಮಳೆ ನಿಲ್ಲಿಸುವೆ, ಸಿಡಿಲದು ಮೇಲೆ ಹಾಯಲು ತಪ್ಪಿ ಹೋಗುವ ತೆರಣ ಮಾಡುವೆನು, ಸೋಲಿಸುವೆ ಮಂತ್ರಿಕನ ಧರಣಿಯ ಪಾಲನನ್ನು ಮಾಡುವೆನು, ಪರಬಲ ದಾಳಿ ನಿಲ್ಲಿಪೆ ನನ್ನ ಭಕ್ತರಿಗೆ ಎಂದಳಾ ದೇವಿ. ಹೊಟ್ಟೆ ತಡ್ಕೋಕಾಗಲ್ಲ ನಿಮ್ಗೂ, ನಾ ಓಡ್ತೇನೆ. ಹಾ, ರಾಜನಾಗಿ ಮಾಡ್ತಾಳಂತ, ಮತ್ತೆ ಭೂಮಿ ಒಡೆಯನಾಗಿ ಮಾಡ್ತಾಳಂತ. ಎಂತು ನುಡಿಯಲು ದೇವಿ ನುಡಿಗಳ ನಂತು ಕೇಳಲು ಸುರವರರು ವಂತು ಚರಿತವನ್ನೋದು ತೀರ್ಧರು ಮತ್ತೆ ಲೋಕಕ್ಕೆ. ಸಂತಸದಲ್ಲೋದೆಂದು ಹೇಳಿದರು ಚಿಂತಿಸುತ್ತ ದೇವಿಯನ್ನು ದೇವಿ ನಂತು ಕಳುಹಿಸಿಕೊಂಡರೆ ಇಂಚರರು ತಾವೆಂದ.
ಓಂ ನಮಃ ಶಿವಾಯ.
ಶಾಂತಿ ವಂದಿಯ ಕಾಳಿ ತನ್ನೊಳು ಗಂತಡಗಿಸುತ್ತ ಮಾತ್ರ ಗಣಗಳ ನಿಂತಲೈ ತಾನೊಬ್ಬ ಪಾರ್ವತಿಯಾಗಿ ಹಿಮಚಲದೆ. ಎಂತು ಪೇಳ್ವೆನು ಸರ್ವ ಚರಿತೆಯದಂತು ಪಾರ್ವತಿಯಳ ಮಹಾತ್ಮೆ ಸಂತಸದಲೋದುವ ನವನೆ ತನ್ನೆಂದ ಸಾಂಬ ಶಿವ.
ಎಂದ ಸಾಂಬ ಶಿವ.
ಸುರವರರು ತಾವು ತಮ್ಮ ತಮ್ಮದೆ ಕರವ ವಂದುತ ದಿವಿಜ ಲೋಕಕ್ಕೆ.
ದುರುಳ ಶುಂಭ ನಿಶುಂಭರಳೆಯಲು ಹರಿಸುತ್ತಲಿದ್ದೇವೆಯನ್ನು ಮನದೊಳು ನಿರುತ ಧ್ಯಾನಿಸಿದರು ಚಿದಾನಂದಾತ್ಮ ಗುರುವರನ. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ ಚರಣ ಪದ್ಮದ್ವೇಪ ಶ್ರೀ ಚಿದಾನಂದಾವಧೂತ ಲಲಿತಾ ಪಾರ್ವತಿ ಮಾತ್ರೆಯೋಳು ನಾರಾಯಣಿ ಸುತೀರ್ನಾಮ ಷೋಡಶೋಧ್ಯಾಯ ಸಂಪೂರ್ಣಂ. ಅಂತೋ ಅಧ್ಯಾಯ 14 ಪದ 688ಕ್ಕಂ ಮಂಗಳಮಸ್ತು. ಜಯ ಮಂಗಳಂ, ಜಯ ನಮಃ ಪಾರ್ವತಿ. ಹರ ಹರ ಮಹಾದೇವ.